ನಮಸ್ಕಾರ ವೀಕ್ಷಕರೇ, ನ್ಯೂಸ್ 90 ಕನ್ನಡ ವಾಹಿನಿಗೆ ಸ್ವಾಗತ. ನಾನು ವಿದ್ಯಾಶ್ರೀ ಪೂಜಾರ್.
ದಿವಂಗತ ಶ್ರೀ ಡಿ.ದೇವರಾಜು ಅರಸುರವರ 110ನೇ ಜನ್ಮ ದಿನಾಚರಣೆ ಹಾಗೂ ಸ್ವಾತಂತ್ರ್ಯ ದಿನಾಚರಣೆಯನ್ನ ಅರ್ಥಪೂರ್ಣವಾಗಿ ಆಚರಿಸಲು ಪೂರ್ವಭಾವಿ ಸಭೆ ನಡೆಸಲಾಯಿತು. ಹೊಸದುರ್ಗ ತಾಲೂಕಿನ ತಹಸೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ಮಾಜಿ ಮುಖ್ಯಮಂತ್ರಿ ಡಿ.ದೇವರಾಜು ಅರಸ್ ಅವರ ಜನ್ಮದಿನಾಚರಣೆ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಆಚರಣೆ ಮಾಡುವ ನಿಟ್ಟಿನಲ್ಲಿ ಪೂರ್ವ ಸಿದ್ಧತೆಗೆ ಕ್ರಮ ವಹಿಸುವಂತೆ ತಹಶೀಲ್ದಾರ್ ತಿರುಪತಿ ಪಾಟೀಲ್ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ದೇವರಾಜ್ ಅರಸ್ ಅವರ ಜಯಂತಿ ಅಂಗವಾಗಿ ಮಂಗಳವಾರ ನಡೆದ ಪೂರ್ವಭಾವಿ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸಾಮಾಜಿಕ ಹರಿಕಾರರಾದ ಡಿ.ದೇವರಾಜ್ ಅರಸ್ ಅವರ ಜಯಂತಿ ಕಳೆಗಟ್ಟುವಂತೆ ಕಾರ್ಯಕ್ರಮ ಆಯೋಜನೆ ಮಾಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ತಾಲೂಕಿನ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಸಂಭ್ರಮಯುಕ್ತವಾಗಿ ತಾಲೂಕಿನ ಎಲ್ಲಾ ಅಧಿಕಾರಿಗಳು ಮತ್ತು ಸಂಘ ಸಂಸ್ಥೆಗಳು ಎಲ್ಲರ ಅಭಿಪ್ರಾಯ ಮೇರೆಗೆ ವೀರಭದ್ರೇಶ್ವರ ದೇವಸ್ಥಾನದಿಂದ ರಾಷ್ಟ್ರೀಯ ನಾಯಕರ ಹಾಗೂ ಗಣ್ಯರ ಭಾವಚಿತ್ರವನ್ನು ಜೂನಿಯರ್ ಆವರಣದವರೆಗೂ ಮೆರವಣಿಗೆಗೆ ಬರಲಿದೆ. ಈ ಕಾರ್ಯಕ್ರಮದ ಪ್ರಯುಕ್ತ ಕೃಷಿ, ಸಾಹಿತ್ಯ, ಪತ್ರಿಕೋದ್ಯಮ, ಸಮಾಜ ಸೇವೆ, ಕಲೆ, ಜಾನಪದ ಮುಂತಾದ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರುವ 15 ಜನ ಸಾಧಕರಿಗೆ ಸನ್ಮಾನ ಹಮ್ಮಿಕೊಳ್ಳಲಾಗುವುದು ಹಾಗೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಗುವುದು ಎಂದು ಪೂರ್ವ ಸಭೆಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಅಧಿಕಾರಿ ಪ್ರದೀಪ್, ಸಮಾಜ ಕಲ್ಯಾಣ ಅಧಿಕಾರಿ ಗೋಪಾಲಪ್ಪ, ಅಬಕಾರಿ ಇಲಾಖೆ ಅಧಿಕಾರಿ ಅವಿನಾಶ್, ತೋಟಗಾರಿಕೆ ಇಲಾಖೆ ಅಧಿಕಾರಿ ಶೋಭಾ, ಕೃಷಿ ಇಲಾಖೆ ಅಧಿಕಾರಿ ಈಶಾ, ಗ್ರೇಡ್ 2 ತಹಶೀಲ್ದಾರ್ ಪಾಲಕ್ಷಯ್ಯ ಹಾಗೂ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಇತರರು ಇದ್ದರು.
ಸ್ವಲ್ಪ ಅದ್ರ ಬಗ್ಗೆ, ಮೈಕ್ ಸಿಸ್ಟಮ್ ಬಗ್ಗೆ ಸ್ವಲ್ಪ ಪ್ರಿಪ್ರೇಷನ್
ಹಾಕಿ. ಯಾಕಂದ್ರೆ MLA ಅವ್ರು ಮಾತಾಡ್ತಾರೆ, ಏನೂ ಗೊತ್ತಾಗೋದಿಲ್ಲ. ನಾವು ಮಾತಾಡ್ತಾ ಇರ್ತೀವಿ, ಏನೂ ಗೊತ್ತಾಗೋದಿಲ್ಲ. ಅದೇನೋ ಎಕೋ ಬರ್ತದೆ, ಇಲ್ಲ ಸರಿಯಾಗಿ ಇದನ್ನೇ ಆಗೋದಿಲ್ಲ, ರೀಚ್ ಆಗಲ್ಲ.
ಹೌದು.
ಮುಂಚಿತ ಶಾಲೆಗಳಿಗೆ ಹೇಳ್ಬಿಡಿ ಸರ್ ಇವತ್ತು.
ಇದು ಕೇಳಿಸೋದೇ ಇಲ್ಲ ಸರ್.
ಸನ್ಮಾನ ಕಾರ್ಯಕ್ರಮ ಅಂದ ತಕ್ಷಣ ಇಂಥ ಶಾಲೆ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ನೀವು ಅವ್ರಿಗೆ ಹೇಳ್ಬಿಟ್ರೆ ಅವ್ರು ರೆಡಿ ಆಗಿರ್ತಾರೆ. ಕೆಲವರು ಮುಂಚಿತವಾಗಿ ಬಂದು ನಿಂತ್ಕೊಂಡಿರ್ತಾರೆ, ಅವ್ರನ್ನ ಬಿಟ್ಟು ಇನ್ನೊಬ್ರು ಮಾಡಿಸ್ತಾರೆ. ಅದು ಸ್ವಲ್ಪ ಗಡಿಬಿಡಿ ಆಗ್ಬಿಡುತ್ತೆ.
ಅವ್ರು ಹೇಳಿರ್ತಾರೆ, 1 2 3 4 5 ಹೇಳಿರ್ತಾರೆ ಮೊದಲ ಅವ್ರ ಶಾಲೆ ಕೂತ್ಕೋಬೇಕು ಅಂತ ಹೇಳಿ. ಆ ಮೇಷ್ಟ್ರು ಸುಮ್ಮನೆ ಮೇಷ್ಟ್ರುಗಳು.
ಹೋದ್ಸರಿ ಗಡಿಬಿಡಿ ಆಯ್ತು ಅದು. ಸಿಸ್ಟಮ್
ವಿದ್ಯುತ್ ಅಲಂಕಾರ 14ನೇ ತಾರೀಕು ಸಂಜೆ ಮತ್ತು 15 ತಾರೀಕು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕಚೇರಿ ಮುಖ್ಯಸ್ಥರು ವಿದ್ಯುತ್ ಅಲಂಕಾರವನ್ನ ಮಾಡಬೇಕು ಅಂತ. ನಮ್ಮ ಕಚೇರಿಗಳಲ್ಲಿ ವಿದ್ಯುತ್ ಅಲಂಕಾರ ಮಾಡಬೇಕು. ಜೊತೆಗೆ ನಮ್ಮ ತಾಲೂಕು ಕಚೇರಿ ಮತ್ತು ಅಂಬೇಡ್ಕರ್ ಸರ್ಕಲ್ ಅಲ್ಲಿ ವಿದ್ಯುತ್ ಅಲಂಕಾರ. ಈ ಅಂಬೇಡ್ಕರ್ ಸರ್ಕಲ್ ಇವಾಗ ರಸ್ತೆ ಇದೆ, ಅಲ್ಲಿ ಹಾಕೋಕೆ ವ್ಯವಸ್ಥೆ ಇಲ್ಲ. ಗಾಂಧಿ ಸರ್ಕಲ್ ಇದೆ, ಗಾಂಧಿ ಸರ್ಕಲ್ ಇದೆ ಅಲ್ಲ, ಅಲ್ಲಿ ಮಾಡಬಹುದು.
ಗಾಂಧಿ ಸರ್ಕಲ್.
ಗಾಂಧಿ ಸರ್ಕಲ್, TV circle ಅಲ್ಲ, ಅಲಂಕಾರ.
ಅಲ್ಲ, ಅಂಬೇಡ್ಕರ್ ಸರ್ಕಲಲ್ಲೂ ಮಾಡ್ಬೋದು ಸರ್, ಏನು ಸಮಸ್ಯೆ ಇಲ್ಲ. ಅದು ಒಳಗಡೆ ಏನು ಜಾಗ ಸ್ಪೇಸ್ ಬಿಟ್ಟಿದಾರಲ್ಲ, ಅಲ್ಲಿಗೆ ಬೇಕಿದ್ರೆ ಪೋಲ್ಸ್ ಹಾಕ್ಬಿಟ್ಟು ಮಾಡ್ಬೋದು. ಅಂಬೇಡ್ಕರ್ಗೆ ಮಾಡಿ ಸರ್.
ಉಪ ನೋಂದಣಾಧಿಕಾರಿಗಳಿಗೆ ವಹಿಸಲಾಗಿತ್ತು ಅದನ್ನ ವಿದ್ಯುತ್ ಅಲಂಕಾರ ಮಾಡಿ.
ಸಲ ಮತ್ತು ಅಂಬೇಡ್ಕರ್ ಆಫೀಸಲ್ಲಿ ಸ್ವಲ್ಪ.
ಅಂಬೇಡ್ಕರ್.
ಸರ್, ಕಳೆದ ಬಾರಿ ಕಾರ್ಯಕ್ರಮದಲ್ಲಿ ಸೌಂಡ್ ಸಿಸ್ಟಮ್ ಬಹಳ.
ಅಪ್ಪರ್ ಭದ್ರ ಜಾಯಿಂಟ್ ಮಾಡಬೇಡಿ ಸರ್, ಮರ್ಜ್ ಮಾಡಬೇಡಿ.
ಎಲ್ಲ ಅಟ್ಲೀಸ್ಟ್ ನಮ್ಮ ತಾಲೂಕು ಎಲ್ಲೆಲ್ಲಿ ಹೋಗುತ್ತೆ, ಎಡದಂಡೆ ಬಲದಂಡೆ ನಾಲೆ ಡಿಪ್ರೆಷನ್ ಒಂದು ಒಂದು ಚಿತ್ರ ಮಾಡ್ಕೊಂಡು ಅಟ್ಲೀಸ್ಟ್ ನಮ್ಗೆ ಗೊತ್ತಾಗಲ್ಲ ಅವರ ಸ್ಟೇಟ್ ಆಗಲಿ. ಅವ್ರ ಕೈಗೆ ಸಿಗಲ್ಲ ಸರ್.
ಟ್ಯಾಬ್ಲೋ ಮಾಡಿ
ಅವರು ಜೀಪ್ ತಗೊಂಡು ಹೋಗ್ಬಿಟ್ಟು ಪ್ಲಾಂಟ್ಗೆ ಕೈಗೆ ಸಿಗಲ್ಲ ಯಾರು
ಅವ್ರಿಗೆ ಒಂಚೂರು ಕೊಡಿ ಸರ್ ಜವಾಬ್ದಾರಿ. ಒಂಚೂರು ದೊಡ್ಡ
ಏನ್ ಕೊಡೋಣ ಈಗ ಅವ್ರಿಗೆ?
ಬಲದಂಡೆಗಳು.
ಬಿಗ್ ಪ್ರಾಜೆಕ್ಟ್ ಅದು ಅಪ್ಪರ್ ಭದ್ರ. ಒಂದು ವಿಶೇಷವಾಗಿ ಅವ್ರದ್ದೇ ಒಂದು ಓನಾಗಿ ಟ್ಯಾಬ್ಲೋ ಒಂದು ಮಾಡಿ.
ಟ್ಯಾಬ್ಲೋ ಮಾಡಿ ಡಿಸ್ಪ್ಲೇ ಮಾಡೋದು ಒಳ್ಳೇದು.
ಅದ್ಭುತ ಮಾಡ್ಬೋದು ಅವ್ರು ಸರ್.
ಒಳ್ಳೆ ಜನ.
ಕೆನಲ್ಗಳು ನೀರು ಬರ್ತಿರೋದು ಅಟ್ಲೀಸ್ಟ್ ಅವ್ರಿಗೇನು ಜವಾಬ್ದಾರಿ ಕೊಡ್ತೀವಿ ಸರ್. ಕಾಡ್ಕೊಂಡು ಹೋಗ್ಬಿಟ್ಟು ಕಾಡ್ಕೊಂಡು ಹೋಗ್ಬಿಟ್ಟು ಕಾಡ್ಕೊಂಡು ಮನೆಗೆ ಹೋಗ್ಬಿಟ್ಟು ಸರ್. ಯಾರು ಕೈ ಸಿಗಲ್ಲ ಸರ್ ನಿಮಗೆ. ಅದು ಅಟ್ಲೀಸ್ಟ್ ನಮ್ಮ ಜನಕ್ಕೆ ಗೊತ್ತಾಗಲಿ.
ಎಲ್ಲಿದ್ದಾರೆ ಸುರೇಶ್? ಬಂದಿಲ್ಲ ಭದ್ರ?
ಮೇಡಮ್ ಬಂದ ಸರ್.
ಮೇಡಮ್ ಅವ್ರು ಬಂದಿದ್ದಾರೆ.
ಹೇಳಿ ನಿಮ್ ಸುರೇಶ್ ಅವ್ರಿಗೆ ಟ್ಯಾಬ್ಲೆ ಮಾಡಿ, ಟ್ಯಾಬ್ಲೆ.
ಇಲ್ಲಿದ್ದಾರಮ್ಮ.
ಮೇಡಮ್ ಏನಂತ ಅದ್ಭುತ ಒಂದು ಅದು ಒಂದು ತಾಲೂಕಿಗೆ ಅದು ಹೋಗಿ ಜನಗಳ ಅವೇರ್ನೆಸ್ ಕ್ರಿಯೇಟ್ ಆಗಲಿ.
ಅದು ಹೊಸದುರ್ಗದ ಒಂದು ಇದು, ಅದು ಜಲ ಜಲ.
ಎಲ್ಲೆಲ್ಲಿ ಹರಿದೋಗುತ್ತೆ, ಒಳ ಏನಾಗುತ್ತೆ, ಕಾನ್ಸೆಪ್ಟ್ ಅನ್ನ
ಒಂದು ಒಳ್ಳೆ ಇಲ್ಲಿ ನೋಡ್ರಿ ಮೇಡವ್ರೆ, ಒಳ್ಳೆ ಒಂದು ಟ್ಯಾಬ್ಲೋ ಮಾಡಿ, ಅದು ಏನು ವಿಶೇಷವಾದಂಥ ರೀತಿಯಲ್ಲಿ ಒಂದು ಕಾನ್ಸೆಪ್ಟ್
ಕಾನ್ಸೆಪ್ಟ್ ಏನಿದೆ ಅಂತ ಜನರ ಅವೇರ್ನೆಸ್ ಕ್ರಿಯೇಟ್ ಆಗಲಿ.
ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಆಫೀಸಿಂದ ನೀವ್ ಏನ್ ಮಾಡ್ತಾ ಇದ್ರಿ ಈ ಒಂದು ಜಲಮೂಲ ಬರ್ಲಿಕ್ಕೆ ಅಥವಾ ಎಲ್ಲ ಡ್ಯಾಮ್ ಕಟ್ಟಿದ್ರ ಅಥವಾ
ಹೌದು ಹೌದು. SDMC ಏನು?